ಸುಪ್ರೀಂ ಕೋರ್ಟಲ್ಲಿ ಏನು ವಿಚಾರಣೆ ನಡಿಬೇಕಾದ್ರೆ ಒಂದು ದೊಡ್ಡ ದುರ್ಘಟನೆ ನಡೆದಿದೆ, ದುಷ್ಕೃತ್ಯ ನಡೆದಿದೆ. ಅದ್ರ ಕುರಿತಾಗಿ ಇಡೀ ದೇಶದಾದ್ಯಂತ ದೊಡ್ಡ ಪ್ರಮಾಣದ ಆಕ್ರೋಶದ ಪ್ರತಿಭಟನೆಗಳು, ಪ್ರತಿಕ್ರಿಯೆಗಳು ಬರ್ತಾ ಇದೆ. ಸಿಂಧನೂರಲ್ಲಿ ಸಹಿತವಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಸಂಘಟನೆಗಳು ಸೇರಿ ಸಭೆ ಮಾಡ್ಕೊಂಡು ಇದನ್ನು ಖಂಡಿಸಬೇಕು, ದೊಡ್ಡ ಪ್ರಮಾಣದಲ್ಲಿ ಚಳುವಳಿ ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟಂಗೆ ದುಷ್ಕೃತ್ಯ ಎಸಗಿದವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕನ್ನೋದನ್ನು ಇವತ್ತು ಒತ್ತಾಯ ಮಾಡಲಿಕ್ಕೋಸ್ಕರ ನಾವೆಲ್ಲ ಸೇರಿದ್ವಿ. ಆ ಒಂದು ಅಂಗವಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ಇದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಸಿಂಧನೂರು ತಾಲೂಕಿನ ಮತ್ತು ಬೇರೆ ಬೇರೆ ಸಂಘಟನೆಗಳ ಮುಖಂಡರು ಇದರಲ್ಲಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಗೆಳೆಯರಾಗಿರ್ತಕ್ಕಂಥ ಅಶೋಕ್ ನಂಜುಂಡನಿ ಅವರು, ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡರಾಗಿರ್ತಕ್ಕಂಥ ಆಮ್ರೂಸ್ ಅವರು, ಜಿಲಾನಿ ಪಾಷಾ ಅವರು, ಬಾಬರ್ ಪಾಷಾ ಅವರು ಮತ್ತು ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಎಚ್. ಪೂಜಾರ್ ಅವರು, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಜವಳಿಗರ್ ಅವರು, ರಾಮಯ್ಯ ಜವಳಿಗರ್ ಅವರು, ಆಮೇಲೆ ನರಸಪ್ಪ ಅವರು, ಮಹಾಸಭಾದ ಮುಖಂಡರು, ಮತ್ತೆ ಶ್ರೀನಿವಾಸ್ ಅವರು, ಈಡಿಗ
ಚಲವಾದಿ ಆರ್ಯ ಈಡಿಗ ಸಮಾಜ.
ಸಮಾಜದವರು, ಮತ್ತೆ ಇನ್ನೊಂದು ಕರ್ನಾಟಕ ದಲಿತ ಸಂಘರ್ಷ ರೈತ ಸಂಘಟನೆಯ ಅಮೀನ್ ಪಾಷಾ ದಿದ್ಗಿ ಅವರು, ಅದರ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಬೇರೆ ಬೇರೆ ಸಂಘಟನೆಗಳೆಲ್ಲ ಇಲ್ಲಿದ್ದಾರೆ. ಅಲ್ಲಂಪ್ರಭು ಪೂಜಾರ್ ಅವರು, ಮತ್ತೆ
ಹುಸೇನ್ ಸಾಹೇಬರು, ಹನುಮಂತಪ್ಪ ಗೋಮರಸಿ,
ಹುಸೇನ್ ಸಾಹೇಬರು, ಎಲ್ಲ ಗೆಳೆಯರು ಇಲ್ಲಿದ್ದಾರೆ. ನಮ್ಮೆಲ್ಲರ ಒಮ್ಮತದ ತೀರ್ಮಾನ ಏನಪ್ಪ ಅಂತ ಹೇಳಿದ್ರೆ, ಇದನ್ನ ಖಂಡಿಸಬೇಕು, ದೊಡ್ಡ ಪ್ರಮಾಣದಲ್ಲಿ ಚಳವಳಿ ಆಗಬೇಕು, ಈ ಥರದ ಘಟನೆಗಳು ಆಗಬಾರ್ದು ಅಂತೇಳಿ. ಆ ಕಾರಣಕ್ಕಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ಮೂಲಕ ಇಡೀ ಸಮಾಜದಾಗ ಎಲ್ಲರಿಗೂ ಕೂಡ ಹೋರಾಟಕ್ಕೆ ಕರೆ ಕೊಡಬೇಕು, ನಾವು ಈ ಘಟನೆಯನ್ನು ಖಂಡಿಸಬೇಕು, ತೀವ್ರ ಒಂದು ಕಠಿಣ ಕ್ರಮಕ್ಕೆ ಒತ್ತಾಯಿಸಬೇಕನ್ನೋ ಉದ್ದೇಶ ಇದೆ. ಹಾಗಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕುರಿತು
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ ಬಿ.ಆರ್. ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಎಂತಕ್ಕಂಥ 71 ವರ್ಷದ ವಕೀಲ ಚಪ್ಪಲಿ ಎಸೆಯುವುದರ ಮೂಲಕ ಆತ ತನ್ನ ದುಷ್ಕೃತ್ಯವನ್ನು ಮೆರೆದಿರ್ತಕ್ಕಂಥದ್ದು ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದೆ. ಒಂದು ಈಗಾಗಲೇ ದಯವಿಟ್ಟು ತಪ್ಪು ತಿಳ್ಕೋಬಾರ್ದು, ಗೋಧಿ ಮೀಡಿಯಾಗಳು ಅಂದ್ರೆ ಕಾರ್ಪೊರೇಟ್ ಕಂಪನಿಯ ಮೀಡಿಯಾಗಳು, ಇದು ಫಸ್ಟ್ ಅವರು ಇಲ್ಲ ಆತೊಬ್ಬ ಏನು ಬುದ್ಧಿ ಭ್ರಮಣೆ ಆದಂಥ ವ್ಯಕ್ತಿ ಅಂತಕ್ಕಂಥ ಕೆಲವರು ಚಿತ್ರಿಸಿದ್ರು. ಇನ್ನು ಕೆಲವರು ಆತೇನೋ ವೈಯಕ್ತಿಕ ಸಮಸ್ಯೆ ಇರ್ಬೋದು ಅಂತಕ್ಕಂಥದ್ದು ಮಾತಾಡಿದರು. ಇದು ಎಲ್ಲವನ್ನು ದಾಟಿ ಇವತ್ತು ದೇಶದ ಜನ ಚರ್ಚೆ ಮಾಡ್ತಾ ಇದ್ದಾರೆ, ಬಟ್ ಅದೆಲ್ಲ ಬೆತ್ತಲ್ಗೊಂಡಿದೆ. ಹಾಗಾಗಿ ಈ ಒಂದು ದುಷ್ಕೃತ್ಯ ಕೇವಲ ಒಬ್ಬ ವ್ಯಕ್ತಿಯಿಂದ ಆಗಿದ್ದಲ್ಲ, ಇಡೀ ಸಂಘ ಪರಿವಾರದ ಒಂದು ನಿರ್ಧಾರದಿಂದಲೇ ಈ ಒಂದು ದಾಳಿ ಆಗಿದೆ ಅಂತಕ್ಕಂಥದ್ದು ಇಡೀ ದೇಶದ ಜನ ಹೇಳ್ತಾ ಇದ್ದಾರೆ, ನಾವಲ್ಲ. ಹಾಗಾಗಿ ಈ ದಾಳಿ ರಾಕೇಶ್ ಕಿಶೋರ್ ಅವರು ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ದಾಳಿ ಅಲ್ಲ, RSS, Bajrang Dal, Hindutva ಕೋಮುವಾದಿ ಫ್ಯಾಸಿಸ್ಟ್ ಏನಿದಾರಲ್ಲ ಅವರು ಇಡೀ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಡೆದಿರ್ತಕ್ಕಂಥ ದಾಳಿ ಆಗಿದೆ. ಹಾಗಾಗಿ ಇಡೀ ಪ್ರಜಾಪ್ರಭುತ್ವವಾದಿಗಳು, ಸಂವಿಧಾನ ಸಂರಕ್ಷಣೆ ಮಾಡ್ತಕ್ಕಂಥವ್ರು, ನಾವೆಲ್ಲ ಇವತ್ತು ಇದನ್ನ ಬಹಳ ಗಂಭೀರವಾಗಿ ನೋಡಬೇಕಾಗುತ್ತೆ. ಯಾಕೆಂತಂದ್ರೆ ಈಗಾಗಲೇ ಅವರು ಸಂಘಟಿತವಾಗಿ ಎಂ.ಎಂ. ಕಲಬುರ್ಗಿ ಅವ್ರನ್ನ ಕೊಂದರು, ಗೌರಿನ ಕೊಂದರು, ದಾಭೋಲ್ಕರ್ ಅವ್ರನ್ನ ಕೊಂದರು ಮತ್ತು ಗೋವಿಂದ್ ಪಾನ್ಸರ್ ಅವ್ರನ್ನ ಕೊಂದರು. ಅದು ಸಂಘಟಿತ ಒಂದು ಭಯೋತ್ಪಾದಕ ಕೃತ್ಯ ಅದು. ಹಾಗಾಗಿ ಇವತ್ತು ಆ ಹಿಂದುತ್ವ ಸಂಘಟನೆ ಒಳಗಡೆ ಒಂದು ಗುಪ್ತ ಸಂಘಟನೆ ಇದೆ, ಅಂಡರ್ಗ್ರೌಂಡ್ ಸಂಘಟನೆ ಇದೆ. ಅದು ಸನಾತನವಾದಿ ಭಯೋತ್ಪಾದಕ ಸಂಘಟನೆ ಅದು. ಇದು ನಾವು ಬೇರೆ ಬೇರೆ ಸಂದರ್ಭದಲ್ಲಿ ನೋಡಿದ್ವಿ. ನಾವು ಮುಂಬೈಯಲ್ಲಿ ಏನು ಪ್ರಜ್ಞಾ ಸಿಂಗ್ ಅಂತಕ್ಕಂಥ ಒಬ್ಬ ಏನು ಹಿಂದುತ್ವವಾದಿಯ ಒಬ್ಬ ಉಗ್ರವಾದಿ ಯಾರನ್ನು ಕೊಲೆ ಮಾಡಿ ಜೈಲಿನಿಂದ ಹೊರಗಡೆ ಬಂದಿರತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಅದ್ರ ಒಳಗಡೆ ಇರ್ತಕ್ಕಂಥ ಉಗ್ರ ಸಂಘಟನೆ ಏನಿದೆಯಲ್ಲ ಅದನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸ ಮಾಡಬೇಕು. ಈಗೇನು ಬಿ.ಆರ್. ಗವಾಯಿ ಅವರು ಇದ್ದಾರಲ್ಲ, ಅವನ್ನ ಕ್ಷಮಿಸ್ಬಿಡೋಣ ಅಥವಾ ಅವನ ಮೇಲೆ ಏನು ಕೇಸ್ ಮಾಡೋದು ಬೇಡ ಅಂತಕ್ಕಂಥದ್ದು ಏನಿದೆಯಲ್ಲ, ಅವರು ಇದು ವೈಯಕ್ತಿಕ ಅಭಿಪ್ರಾಯ ಅದು. ಆದ್ರೆ ಇವತ್ತು ಸುಪ್ರೀಂ ಕೋರ್ಟಿನ ಇಡೀ ನ್ಯಾಯಾಧೀಶರು ಏನಿದಾರಲ್ಲ, ಇವರು ಒಕ್ಕಲೂರಿನಿಂದ ಇದನ್ನ ತನಿಖೆ ಆಗಬೇಕು, ನ್ಯಾಯಾಂಗ ತನಿಖೆ ಆಗ್ಬೇಕಂತಕ್ಕಂಥ ಒತ್ತಾಯ ಮಾಡ್ಬೇಕು ಅವರು. ನ್ಯಾಯಾಂಗ ತನಿಖೆ ಆಗ್ಬೇಕು, ಇದು ನ್ಯಾಯಾಂಗ ತನಿಖೆ ಆಗ್ಬೇಕು. ಅಲ್ಲಿರ್ತಕ್ಕಂಥ ಗವಾಯಿ ಅವರನ್ನು ಬಿಟ್ಟು ಉಳಿದವ್ರನ್ನ ಒಂದು ಏನಂದ್ರೆ ಒಂದು ಕಮಿಷನ್ ನೇಮಕ ಮಾಡಬೇಕು. ಇದ್ರ ಹಿಂದ್ಗಡೆ ಯಾರಿದ್ದಾರೆ, ಯಾಕಾಯ್ತು, ಏನಾಯ್ತು ಅಂತಕ್ಕಂಥದ್ದು. ಇದೇ ದಾಳಿ ಯಾರೋ ಮೇಲ್ಜಾತಿ ಒಬ್ಬರಿಗೆ, ಮೇಲ್ಜಾತಿ ಸುಪ್ರೀಂ ಕೋರ್ಟ್ ಒಬ್ಬ ಮುಖ್ಯ ನ್ಯಾಯಾಧೀಶರಿಗಾಗಿದ್ರೆ ಇಡೀ ದೇಶ ಹತ್ತಿ ಉರಿತಾ ಇತ್ತು ಇವತ್ತು. ಇವತ್ತು ಕಾರ್ಯಾಂಗದ ಒಬ್ಬ ನೇತಾರ ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿ, ನ್ಯಾಯಾಂಗದ ನೇತಾರ ಮುಖ್ಯ ನ್ಯಾಯಾಧೀಶರು. ಹಾಗಾಗಿ ಇದು ಬಹಳ ಗಂಭೀರವಾಗಿ ನೋಡ್ಬೇಕಾಗ್ತದೆ. ಹಾಗಾಗಿ ಇವತ್ತಿನ ಈ ಪರಿಸ್ಥಿತಿ ಏನಿದೆಯಲ್ಲ, ನಮ್ಮೆಲ್ಲರನ್ನ ದಿಗ್ಭ್ರಮೆಗೊಳಿಸ್ತಕ್ಕಂಥದ್ದಾಗಿದೆ. ನಾವು ಮುಂದಿನ ದಿನಗಳಲ್ಲಿ ಇದೇನು ತೋರಿಸ್ಕೊಡ್ತದಂತಂದ್ರೆ, ರಾಕೇಶ್ ಕಿಶೋರ್ ಅವರು ದಾಳಿ ಮಾಡೋದ್ರ ಮೂಲಕ ಇಡೀ ನ್ಯಾಯಾಂಗದಲ್ಲಿರ್ತಕ್ಕಂಥ ಹೈಕೋರ್ಟ್ ಜಡ್ಜ್ ಇರ್ಬೋದು, ಸುಪ್ರೀಂ ಕೋರ್ಟ್ ಜಡ್ಜ್ ಇರ್ಬೋದು, ಯಾವುದೇ ಕೋಮುವಾದದ ವಿವಾದದ ಪ್ರಕರಣ ಬಂದ್ರೆ ಕಣ್ಣು ಮುಚ್ಕೊಂಡು ತೀರ್ಪು ಕೊಡಬೇಕು ಅಂತ ಒಂದು ಭಯ ಕ್ರಿಯೇಟ್ ಮಾಡಿದೆ ಇವತ್ತು. ಭಯ ಕ್ರಿಯೇಟ್ ಮಾಡಿದೆ. ಯಾಕೆಂದ್ರೆ ಈಗಾಗಲೇ ನಾವು ನೋಡ್ತಾ ಇದೀವಿ, ಉತ್ತರ ಪ್ರದೇಶ ಬೇರೆ ಬೇರೆ ಕಡೆ ಆ ಮೇಲೆ ಮಸೀದಿ ಇದ್ರೆ ಕೆಳಗಡೆ ಇನ್ಯಾವುದೋ ದೇವಸ್ಥಾನ ಇದೆ ಅನ್ನಂಥದ್ದು ಲಾಕ್ ಮಾಡ್ತಕ್ಕಂಥದ್ದು, ಅದ್ರ ಪರವಾಗಿ ತೀರ್ಪುಗಳು ಬರ್ತಕ್ಕಂಥದ್ದು, ಇದೆಲ್ಲ ಏನು ತೋರಿಸ್ಕೊಡ್ತದೆ, ಇದೇನು ತೋರಿಸ್ಕೊಡ್ತದೆ? ಹಾಗಾಗಿ ಇವತ್ತು ನಾವು ಏನು ಸಿಂಧನೂರಿನಲ್ಲಿ ನಾವೇನು ಸೇರಿದೀವಿ, ಎಲ್ಲ ಏನು ಜಾತ್ಯತೀತವಾದಿಗಳು, ಪ್ರಗತಿಪರರು, ಎಲ್ಲ ಜಾತಿ ಮುಖಂಡರೇ ನಾವು ಸೇರಿದೀವಲ್ಲ, ಇದು ಸಂವಿಧಾನದ ಸಂರಕ್ಷಣೆಗೋಸ್ಕರ ನಾವೆಲ್ಲರೂ ಇಲ್ಲಿ ಸೇರಿದೀವಿ. ಜೊತೆಗೆ ಇಡೀ ದೇಶದಾದ್ಯಂತ ಕೂಡ ಇದನ್ನ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರೆ ಎಷ್ಟು ಮಾಡ್ಬೇಕು ಅಷ್ಟು ಮಾಡ್ತಾ ಇಲ್ಲ. ಇವತ್ತು ನಿಜವಾಗ್ಲೂ ಬೇರೆ ದೇಶದವರಿಗೆ, ಬೇರೆ ಜಾತಿಯವರಿಗೆ ಆಗಿದ್ರೆ ಸುಪ್ರೀಂ ಕೋರ್ಟ್ ಅನಿರ್ದಿಷ್ಟ ಅವಧಿವರೆಗೆ ಬಂದ್ ಆಗ್ತಿತ್ತು, ಅನಿರ್ದಿಷ್ಟ ಅವಧಿವರೆಗೆ ಬಂದ್ ಆಗ್ತಿತ್ತು. ಈಗಲೂ ಕೂಡ ನಾವೆಲ್ಲರೂ ಸುಪ್ರೀಂ ಕೋರ್ಟ್ ಬಂದ್ ಮಾಡಿ ನೀವು ಅಂತ ಒತ್ತಾಯ ಮಾಡ್ಬೇಕು. ಅವ್ನು ಗಡಿಪಾರು ಮಾಡ್ಬೇಕು, ಈ ದೇಶದಲ್ಲಿ ಇರಬಾರ್ದು. ಅವನು ದೇಶದ್ರೋಹ ಕೇಸ್ ಹಾಕ್ಬೇಕು. ಕೇವಲ ಯಾವುದೋ ಒಂದು ಕೇಸ್ ಹಾಕ್ಬಿಟ್ಟು ಅವ್ನು ತಳ್ತಕ್ಕಂಥದ್ದಲ್ಲ, ದೇಶದ್ರೋಹ ಕೇಸ್ ಹಾಕ್ಬೇಕು ಮತ್ತು ಅವನು ಈ ದೇಶದಿಂದ ಹೊರಗಡೆ ಹಾಕ್ಬೇಕು. ಆ ರೀತಿ ಆದ್ರೆ ಮಾತ್ರ ಇಲ್ಲಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ತೀರ್ಪು ಕೊಡ್ತಕ್ಕಂಥವ್ರಾಗ್ಲಿ, ಜನರ ಪರವಾಗಿ ತೀರ್ಪು ಕೊಡ್ತಕ್ಕಂಥವ್ರಾಗ್ಲಿ, ಅವ್ರಿಗೊಂದು ನೈತಿಕತೆ ಬರ್ತದೆ. ಈಗ ಏನಾಗುತ್ತಂದ್ರೆ, ಈ ಮುಖ್ಯ ನ್ಯಾಯಾಧೀಶರಿಗೆ ಅವರು ಏನು ಚಪ್ಪಲಿಯಿಂದ ಒಗಿತಾರೆ ಅಂದ್ರೆ ನಮ್ಮಂಥವ್ರು ಜೀವ ತೆಗಿತಾರೆ ಅನ್ನೋಷ್ಟು ಮಟ್ಟಿಗೆ ಅವ್ರಿಗೆ ಭಯ ಉಂಟಾಗಿದೆ. ಹಾಗಾಗಿ ಕೇವಲ ಇದು ಒಂದು ಪ್ರಕರಣ, ಯಾವುದು ಮಧ್ಯಪ್ರದೇಶದ ಪ್ರಕರಣದಿಂದ ಅವರೇನು ಇಡೀ ಧರ್ಮಕ್ಕೆ ಅವಮಾನ ಆಯಿತು ಅಂತ ಹೇಳ್ಬಿಟ್ಟು ಅವ್ರೇನು ಕೆರಳಿಲ್ಲ. ಇದು ಬಹಳ ಉದ್ದೇಶಪೂರ್ವಕವಾಗಿ, ಯಾಕೆಂತಂದ್ರೆ ದಲಿತರನ್ನ ಆ ಸ್ಥಾನದಲ್ಲಿ ನೋಡಕ್ಕೆ ಅವ್ರು ರೆಡಿ ಇಲ್ಲ ಅನ್ನೋಂಥದ್ದು ಕೆಲವರು ಚರ್ಚೆ ಮಾಡ್ತಾರೆ. ಇದು ಹೌದು ಕೂಡ, ಹೌದು ಕೂಡ, ಆ ಸ್ಥಾನದಲ್ಲಿ ನೋಡಕ್ಕೆ ನಾವು ರೆಡಿ ಇಲ್ಲ ಅನ್ನೋಂಥದ್ದು. ಹಾಗಾಗಿ ಇವತ್ತು ಸನಾತನವಾದಿಗಳು ಮತ್ತು ಸನಾತನವಾದಿ ಸಂಘಟನೆಗಳು, ಉಗ್ರ ಸಂಘಟನೆಗಳು ಅವ್ರೇನು ಇವತ್ತು ದುಷ್ಕೃತ್ಯ ಮಾಡ್ತಾ ಇದಾರಲ್ಲ, ಅದನ್ನ ನಾವು ಬಯಲುಗೊಳಿಸ್ಬೇಕು, ಹೋರಾಟ ಮಾಡಬೇಕು. ಜೊತೆಗೆ ಇನ್ನೊಂದು ಏನು ಬಣ್ಣ ಬಯಲುಗೊಂಡಿದೆ ಅಂದ್ರೆ, ಕೆಲವರು ಯಾರು ನಮ್ಮವ್ರು ಯಾರು ಚರ್ಚೆ ಮಾಡ್ತಾ ಇದ್ರು, ಇವತ್ತು ಒಂದು ನರಿ ಏನು ಒಂದು ಹುಲಿ ನರಿ ವೇಷ ಹಾಕೊಂಡು ಎಲ್ಲರೂ ರಕ್ಷಣೆ ಮಾಡ್ತು ಅಂತಕ್ಕಂಥದ್ದು ಏನಿತ್ತಲ್ಲ, ಮಳೆ ಬಂದಾಗ ಅದು ಹುಲಿ ನಿಜವಾದ ಅದರ ವೇಷ ಬದಲಾಗಿದೆ ಅನ್ನೋದು. ಹಾಗಾಗಿ ಅಂಬೇಡ್ಕರ್ ವಿಚಾರಗಳನ್ನ ನಾವು ರಕ್ಷಣೆ ಮಾಡ್ತೀವಿ, ದಲಿತರ ರಕ್ಷಣೆ ಮಾಡ್ತೀವಿ, ಅಲ್ಪಸಂಖ್ಯಾತರ ರಕ್ಷಣೆ ಮಾಡ್ತೀವಿ, ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ರಕ್ಷಣೆ ಮಾಡ್ತು ಅಂತಕ್ಕಂಥ ಮುಖವಾಡ ಹಾಕಿದ್ರು. ಈ ಒಂದು ದಾಳಿಯಿಂದ ಅವ್ರ ಮುಖವಾಡ ಎಲ್ಲ ಕಳಚಿದೀವಿ ಇವತ್ತು. ಹಾಗಾಗಿ ಈ ಕೋಮುವಾದಿ ಫ್ಯಾಸಿಸ್ಟ್ನ ನಾವು ಸೆದೆ ಹೊಡಿಬೇಕಂದ್ರೆ ಜಾತ್ಯತೀತವಾದಿಗಳು ಮತ್ತು ಸಂವಿಧಾನ ರಕ್ಷಕರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಪ್ರಜಾಪ್ರಭುತ್ವವಾದಿಗಳು ನಾವು ಒಗ್ಗಟ್ಟಾಗಿ ಒಂದು ಹೋರಾಟ ಮಾಡಬೇಕು. ಜೊತೆಗೆ ಈ ಯಾವುದೇ ಪಾರ್ಟಿಗಳು ಕೂಡ, ಇವನ್ ಕಾಂಗ್ರೆಸ್ ಪಾರ್ಟಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಖಂಡಿಸಿದ್ರು, ಇಲ್ಲಿ ಸಿದ್ದರಾಮಯ್ಯ ಅವರು ಖಂಡಿಸಿದ್ರು, ಸ್ಥಳೀಯ MLAಗಳು ಯಾಕೆ ಖಂಡಿಸ್ತಾ ಇಲ್ಲ?
ನೀವು ಸಂವಿಧಾನನ ಏನೋ ಒಂದು ಇದನ್ನ ತಗೊಳ್ಳುವಾಗ, ಪ್ರಮಾಣವಚನ ಸ್ವೀಕಾರ ಮಾಡುವಾಗ ನೀವೇನು ಇದನ್ನ ತಗೊಂತೀರಿ ನೀವು? ಅಂದಾಗ ಇಲ್ಲಿ ಸಂವಿಧಾನದ ಮೇಲೆ ಒಂದು ದಾಳಿ ಆಗಿದೆ, ನ್ಯಾಯಾಂಗ ವ್ಯವಸ್ಥೆ ಮೇಲೆ ಒಂದು ದಾಳಿ ಆದಾಗ ನೀವು ಖಂಡಿಸ್ಬೇಕು. ಯಾಕಂದ್ರೆ ನಿಮ್ಮ ಸ್ಥಾನಕ್ಕೆ ಅಲ್ಲಿ ಕುತ್ತು ಬರ್ತದೆ, ನೀವು ಖಂಡಿಸ್ಲೇಬೇಕಾಗುತ್ತೆ. ಹಾಗಾಗಿ ಈ ಇನ್ನೊಂದು ವಿಷಯ ಏನಂತಂದ್ರೆ, ಕೆಲವರೆಲ್ಲ ಇದನ್ನ ಬೇರೆ ರೀತಿಯಿಂದ ನೋಡ್ಬೋದು, ಆದ್ರೆ ಇವತ್ತು ಈ ರೀತಿಯ ದುಷ್ಕೃತ್ಯಗಳೇನಿದಾವ, ಈ ಕಮ್ಯುನಲ್ ಕಾರ್ಪೊರೇಟ್ ರಕ್ಷಣೆ ಮಾಡ್ತಕ್ಕಂಥದ್ದು ಇದ್ರ ಹುನ್ನಾರ ಇದರಲ್ಲಿ ಅಡಗಿದೆ. ಯಾಕಂದ್ರೆ ಇಡೀ ದೇಶ ಆರ್ಥಿಕವಾಗಿ ತತ್ತರಿಸೋಗಿದೆ. ಇವತ್ತು ಸುಮಾರು ಎಲ್ಲ ಸಂಪತ್ತು ಶೇಕಡ 60-70ರಷ್ಟು ಸಂಪತ್ತು ಕೇವಲ 100 ಜನರ ಕೈಯಲ್ಲಿದೆ, ಯಾರು ಒಬ್ಬ ಕಾರ್ಪೊರೇಟರ್ ಕೈಯಲ್ಲಿದೆ. ಸರ್ಕಾರದಲ್ಲಿ ರೊಕ್ಕಿಲ್ಲ. ಪ್ರತಿ ವರ್ಷ ಮೇಲಿಂದ ಮೇಲೆ ಸಾಲ ಆಗ್ತಾನೆ ಇದೆ. 200 ಲಕ್ಷ ಕೋಟಿ ಸಾಲ, 200ಕ್ಕೂ ಹೆಚ್ಚು ಲಕ್ಷ ಕೋಟಿ ಸಾಲ ಆಗಿದೆ. ಮತ್ತು ನಾವು ಬಡ್ಡಿ ಕಟ್ತಾ ಇದೀವಿ, ಪ್ರತಿ ವರ್ಷ 5-6 ಲಕ್ಷ ಕೋಟಿ ಬಡ್ಡಿ ಕಟ್ತಾ ಇದೀವಿ. ಇದನ್ನೆಲ್ಲ ಡೈವರ್ಟ್ ಮಾಡೋ ಸಲುವಾಗಿ. ಯಾಕಂದ್ರೆ ಇವತ್ತು ನಿರುದ್ಯೋಗ ಸಮಸ್ಯೆ ಇದೆ. ಹಾಗಾಗಿ ನಾನೇನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾವು 80% ಇರ್ತಕ್ಕಂಥ ಹಿಂದೂ ಮಧ್ಯಮ ವರ್ಗದವರು ಮತ್ತು ಕೆಳಜಾತಿಯವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಬಡವರು, 80% ಇರ್ತಕ್ಕಂಥ ಹಿಂದೂ ವರ್ಗದವರು ಏನಿದೆಯಲ್ಲ, ನಮ್ಮ ಮೇಲೆ ಕುತ್ತು ಬರ್ತಕ್ಕಂಥದ್ದು ನಿರುದ್ಯೋಗ ಸಮಸ್ಯೆ, ಹಸಿವಿನ ಬಡತನ, ಉದ್ಯೋಗ ಇರಲಾರದು, ಆಮೇಲೆ ಬೆಲೆ ಏರಿಕೆ, ಇವೆಲ್ಲವೂ ಇದಾವೆ ಇವತ್ತು. ಮತ್ತು ಅತಿವೃಷ್ಟಿಯ ಸಮಸ್ಯೆಗಳು, ಇವೆಲ್ಲವೂ ಯಾವ ಇವು ಚರ್ಚೆಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಉದ್ದೇಶಪೂರ್ವಕವಾಗಿ ಒಂದು ಕಡೆಗೆ ದಾಳಿ ಮಾಡೋದ್ರ ಮೂಲಕ ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ದೇಶದ ಜನ ಎಲ್ಲ ಕಡೆನೂ ಅವರು ಎದ್ದು ಬಿದ್ದಿದ್ದಾರೆ. ಹಾಗಾಗಿ ಮಧ್ಯಪ್ರದೇಶದಲ್ಲಿ ಯಾವನೊಬ್ಬನು ಅಂಬೇಡ್ಕರ್ ಅವರು ಒಬ್ಬ ಏನು ಕೊಳಕು ಮನುಷ್ಯ ಅಂತ ಹೇಳಿ ಹೇಳಿ ಅಲ್ಲಿ ಅಂಬೇಡ್ಕರ್ ಅವಮಾನ ಮಾಡಿದಾಗ ಅವರೆಲ್ಲ ಬುದ್ಧಿ ಕಲಿಸಿದ್ದಾರೆ ಅವರು. ಹಾಗಾಗಿ ಇಲ್ಲಿ ಜಾತ್ಯತೀತವಾದಿಗಳು ಕೂಡ ನಾವು ಕೂಡ ಆ ಹೋರಾಟ ಅಂತಂದ್ರೆ ನಾವು ನಮ್ಗೆ ಏನ್ ಸಾಧ್ಯತೆ ಇದೆ ಆ ರೀತಿ ಹೋರಾಟ ಮಾಡಬೇಕು. ನಾವು ಕಾನೂನು ಕೈ ತಗೊಳ್ತಕ್ಕಂಥದ್ದಲ್ಲ, ಆದ್ರೆ ಭಯ ಒಂದು ಉಂಟಾಗಬೇಕು. ಸಂವಿಧಾನದ ಮೇಲೆ ಭಯ ಇರಬೇಕು, ಕಾನೂನಿನ ಮೇಲೆ ಭಯ ಇರಬೇಕು, ಸರ್ಕಾರದ ಬಗ್ಗೆ ಭಯ ಇರಬೇಕು. ಹಾಗಾಗಿ ಇವತ್ತು ಒಂದು ನಾ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇದು ಸರ್ಕಾರದ ಒಂದು ಕೃತ್ಯ ಅಂತಾನೆ ಹೇಳಲೇಬೇಕಾಗುತ್ತೆ. ನಾವು ಸರ್ಕಾರದ ಕೃತ್ಯ, ಇದು ಕೇಂದ್ರ ಸರ್ಕಾರದ ಕೃತ್ಯ. ನೀವು ಅವನು ತಕ್ಷಣವೇ ಇದು ಮಾಡ್ಕೊಂಡು ಅವನ್ನ ನಾವು ಯಾವುದೇ ಸಂಘಟನೆ ಇಲ್ಲ ಅಂತೇಳಿ ಘೋಷಣೆ ಮಾಡ್ಬೋದಾಗಿತ್ತು, RSSನವ್ರು ಘೋಷಣೆ ಮಾಡ್ಬೋದಾಗಿತ್ತು, ಪ್ರಧಾನಮಂತ್ರಿ ಘೋಷಣೆ ಮಾಡ್ಬೋದಾಗಿತ್ತು. ಅವ್ನು ಫಸ್ಟ್ ಅವ್ನು ಗಲ್ಲಿ ಏರ್ಸ್ರಿ ಅಥವಾ ಅವ್ನ ಎಲ್ಲೇ ಬೇರೆ ದೇಶಕ್ಕೆ ಕಳಿಸ್ರ ಅಂತ ಹೇಳ್ಬಿಟ್ಟು ಹೇಳ್ಬೋದಾಗಿತ್ತು. ಯಾರು ಹೇಳಿಲ್ಲ. ಹಾಗಾಗಿ ಸರ್ಕಾರದ ಕೃತ್ಯ ಅಂತಾನೆ ನಾವು ಪರಿಗಣಿಸಬೇಕಾಗ್ತದೆ. ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೇಲೆ, ಜಾತ್ಯತೀತ ಒಂದು ತತ್ವದ ಮೇಲೆ ಸರ್ಕಾರನೇ ಮಾಡಿರ್ತಕ್ಕಂಥ ದಾಳಿ ಮತ್ತು ಸರ್ಕಾರ ಈ ಭಯೋತ್ಪಾದನೆ ಸಪೋರ್ಟ್ ಮಾಡ್ತಾ ಇದೆ. ಹಾಗಾಗಿ ಈ ದೇಶದ ಜನ ನಾವು ಉಳಿಬೇಕಂತಂದ್ರೆ ನಾವು ಒಂದೇ ಮತ್ತು ಎರಡನೇ ಒಂದು ಸ್ವಾತಂತ್ರ್ಯ ಸಂಗ್ರಾಮ ರೀತಿಯಲ್ಲಿ ನಾವು ಚಳವಳಿ ಮಾಡಿದ್ರೆ ಮಾತ್ರ ನಾವು ಬದುಕ್ತೀವಿ. ಯಾಕೆಂತಂದ್ರೆ ಇವತ್ತು ಅವರು ಹೇಳ್ಬೋದು ಅಲ್ಪಸಂಖ್ಯಾತರ ಮೇಲೆ ನಾವು ದಾಳಿ ಮಾಡ್ತೀವಿ, ಆಮೇಲೆ ದಲಿತರ ಮೇಲೆ ದಾಳಿ ಮಾಡ್ತೀವಿ. ಇಲ್ಲ, ಖಂಡಿತ ಇಲ್ಲ. ಅವ್ರ ಹೆಸರು ಆದ್ರೆ 100ಕ್ಕೆ 80% ದುಡಿತಕ್ಕಂಥ ಜನ ಏನಿದಾರಲ್ಲ ಅವ್ರ ಮೇಲೆ ದೊಡ್ಡದು ದುರ್ದಾಳಿ ಆಗ್ತಾ ಇದೆ. ನಾವು ನಿನ್ನೆ ಮೊನ್ನೆ ಬೇರೆ ಬೇರೆ ಕಡೆ ನೋಡ್ತಾ ಇದೀವಿ, ಆ ಜೆಂಡ ಇದೆ ದೊಡ್ಡದು, ಅಲ್ಲಿ ಬಿಜೆಪಿದು ಕೆಳಗಡೆ ಹೊಡಿತಾ ಇದ್ದಾರೆ ಪ್ರತಿದಿನ, ಪ್ರತಿನಿತ್ಯ. ಹಾಗಾಗಿ ಅದು ಒಂದು ಪಕ್ಷ ಅನ್ನಕ್ಕಾಗೋದಿಲ್ಲ, ಸಂಘಟನೆ ಅನ್ನಕ್ಕಾಗಲ್ಲ. ಟೋಟಲಿ ಅದು ಒಂದು ರೀತಿಯಲ್ಲಿ ಬಲಪಂಥದ ಉಗ್ರವಾದಿ ಸಂಘಟನೆ, ಉಗ್ರವಾದಿ ಪಾರ್ಟಿ. ಅವರೆಲ್ಲದಕ್ಕೂ ಅವ್ರು ರೆಡಿ ಆಗಿದ್ದಾರೆ. ಬಟ್ ನಾವು ಜನರ ರಕ್ಷಣೆ ಮಾಡಬೇಕಾಗಿದೆ. ದಯವಿಟ್ಟು ನಾವು ಜಾತಿ ಮತ ಎಲ್ಲವನ್ನು ಬಿಟ್ಟು ಈ ದೇಶದ ರಕ್ಷಣೆ ಮಾಡ್ಬೇಕಂತಕ್ಕಂಥ ನನ್ನ ಒಂದು ಅಭಿಪ್ರಾಯ ಇದೆ. ಉಳಿದ ವಿಷಯನ ಸ್ನೇಹಿತರು ಹಂಚ್ಕೋಬಹುದು ಮತ್ತು ಇನ್ನೇನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು.
ಅಶೋಕ್.
ಸಂವಿಧಾನ ರಕ್ಷಣೆ ಮಾಡೋಣ ಅಂತೇಳಿ ಭಾಳಷ್ಟು ಕಡೆ ಹೋರಾಟಗಳನ್ನ ಹಮ್ಮಿಕೊಂಡಿದ್ದೀವಿ, ಚಳವಳಿಗಳು ಕೂಡ ಆಗ್ತಾವ. ಸಂವಿಧಾನ ಉಳಿದ್ರೆ ಮಾತ್ರ ನಾವು ಉಳಿಯೋಕೆ ಸಾಧ್ಯ. ಈ ದೇಶದ ಮೂಲ ನಿವಾಸಿಗಳು ಏನು ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಉಳಿಯೋಕೆ ಸಾಧ್ಯ ಅಂತೇಳಿ ನಾವೆಲ್ಲ ಹೋರಾಟಗಳನ್ನ, ವಿಚಾರಗೋಷ್ಠಿಗಳನ್ನ ಹಲವಾರು ಸಂಘಟನೆ ಮಿತ್ರರು ಮತ್ತು ಈ ರಾಜ್ಯ ದೇಶದಲ್ಲಿ ಎಲ್ಲ ಕಡೆ ಹೋರಾಟಗಳು ನಡೆದಿರ್ತಕ್ಕಂಥದ್ದು. ಇಂಥ ಚರ್ಚೆ ನಡುವೆ ಈ ಸಂವಿಧಾನ ಉಳಿಸ್ತು, ನಾವು ಉಳಿಸ್ಕೊಳಮ ಅಂತ ಹೇಳಿ ನಾವೇನು ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ 7ನೇ ತಾರೀಕು ರಾಕೇಶ್ ಅಂತಕ್ಕಂಥ RSS ವ್ಯಕ್ತಿಯೊಬ್ಬ ನಮ್ಮ ದೇಶದ ಘನವೆತ್ತ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅದು ಬಹಿರಂಗವಾಗಿ ಕೋರ್ಟಲ್ಲಿ ಚಪ್ಪಲಿ ಎಸ್ತಕ್ಕಂಥದ್ದು, ಶೂ ಎಸ್ತಕ್ಕಂಥದ್ದು ಈ ದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಎತ್ತ ಸಾಗಿದೆ ಅಂತಕ್ಕಂಥ ನಾವು ಪ್ರಶ್ನೆಯನ್ನು ಕೇಳ್ಕೊಳ್ಬೇಕಾಗ್ತದೆ. ಈಗ ನಾವು ಸಂವಿಧಾನ ಉಳಿಬೇಕಾದ್ರೆ ಅಲ್ಲಿ ರಕ್ಷಣೆ ಮಾಡ್ತಕ್ಕಂಥ ಏನು ಮುಖ್ಯ ನ್ಯಾಯಮೂರ್ತಿಗಳಾಗಿರ್ಬೋದು, ಸಂವಿಧಾನ ಪೀಠ ಆಗಿರ್ಬೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ನಾವು ಈ ಪೂಜಾರಿ ಅವರು ಹೇಳಿದಂಗೆ ಈ ದೇಶದಲ್ಲಿ ದಲಿತರ ಮೇಲೆ ದಾಳಿಗಳು ಮತ್ತು ಅಲ್ಪಸಂಖ್ಯಾತರ ದಾಳಿಗಳು ವ್ಯವಸ್ಥಿತವಾಗಿ ನಡೀತವೆ. ಇದು ಸರ್ಕಾರದ ಕೃತ್ಯ ಅಂತ ಹೇಳಿದ್ರೆ ಅದು ಕೂಡ ಸತ್ಯನೇ. ಈಗ ಭಯೋತ್ಪಾದನೆ ಯಾವ ರೀತಿಯಲ್ಲಿ ಅಂತಂದ್ರೆ, ಭಯೋತ್ಪಾದನೆ ಬಹಿರಂಗವಾಗಿ ಮುಖ್ಯ ನ್ಯಾಯಮೂರ್ತಿಗೂ ಕೂಡ ಭಯ ಆಗ್ತಕ್ಕಂಥದ್ದು ಬಹಳ ಗಂಭೀರ ವಿಷಯ. ಇದನ್ನೆಲ್ಲ ನಾವು ಆಲೋಚಿಸಬೇಕಾಗಿದೆ. ಈ ದೇಶದ ಮೂಲ ನಾಗರಿಕರು, ಪ್ರಜೆಗಳು, ಹೋರಾಟಗಾರರು, ಚಿಂತಕರು ಆಲೋಚಿಸಬೇಕಾಗಿದೆ. ಈ ಹಿಂದೆ ಹೋದ ಸಲ ಅಮಿತ್ ಶಾ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗಿದೆ ಅಂತ ಹೇಳಿದಾಗ ನಮ್ಮ ಸಿಂಧನೂರಿನಲ್ಲಿ ಬಹಳ ಒಂದು ದೊಡ್ಡ ಹೋರಾಟವನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ಈಗ ಕೂಡ ಏನು ನಮ್ಮ ದೇಶದ ಮುಖ್ಯ ನ್ಯಾಯಮೂರ್ತಿ ಆಗಿರ್ತಕ್ಕಂಥ ಗವಾಯಿ ಅವರ ಮೇಲೆ ಏನು ಆಗಿರ್ತಕ್ಕಂಥ ದಾಳಿ ಮತ್ತು ಶೂ ಎಸೆತ ಪ್ರಕರಣವನ್ನು ಖಂಡಿಸಿ ಈ ದೇಶದಲ್ಲಿ ಸಂವಿಧಾನ ಉಳಿಬೇಕು, ಜನ ಸುರಕ್ಷಿತವಾಗಿ ಬದುಕಬೇಕಂದ್ರ ಹೋರಾಟ ನಿರಂತರವಾಗಿರ್ಬೇಕು. ಈ 14ನೇ ತಾರೀಕೇನು ಸಿಂಧನೂರಿನಲ್ಲಿ ಎಲ್ಲ ಸಂಘಟನೆಗಳು, ಮುಖಂಡರು, ಬುದ್ಧಿಜೀವಿಗಳು ಎಲ್ಲರೂ ಸೇರಿ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿ, ಎಲ್ಲ ಸಂಘಟನೆ ಮಿತ್ರರು ಮತ್ತು ಜನರು ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ಈ ಮೂಲಕ ಮೆರವಣಿಗೆ ಇಲ್ಲಿ APMC Ganesh ದೇವಸ್ಥಾನದಿಂದ ತಹಸೀಲ್ ಕಾರ್ಯಾಲಯದವರೆಗೆ ಇರ್ತದೆ. ಎಲ್ಲರೂ ಶಿಸ್ತುಬದ್ಧವಾಗಿ ಎಲ್ಲ ಸಂಘಟನೆ ಮಿತ್ರರು ಮತ್ತು ಹಳ್ಳಿಗಳಲ್ಲಿ ಕೂಡ ಪ್ರಚಾರ ಮಾಡಿ.
ಅದು ಪ್ಲೇಸ್.
ಅದರ ಜೊತೆಗೆ ನಮ್ಮ ದಲಿತ ಯುವಕ ಮಿತ್ರರು ಈ ಪಾಂಪ್ಲೆಟನ್ನು ಹಳ್ಳಿ ಹಳ್ಳಿಗೆ ಕೂಡ ಮುಟ್ಟಿಸಿದ್ದಾರೆ. ಹಳ್ಳಿಯಿಂದ ಕೂಡ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಎಪಿಎಂಸಿಲಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತತೆ. ಈಗ ಆಲ್ಮೋಸ್ಟ್ ಆಲ್ ಎಲ್ಲರಿಗೆ ನಾವು ಎಪಿಎಂಸಿಲಿಂದ ಕಾರ್ಯಕ್ರಮ ಪ್ರಾರಂಭ ಆಗ್ತತೆ ಅಂತ ನಾವೆಲ್ಲ ತಿಳಿಸ್ಬಿಟ್ಟಿವಿ. ಮತ್ತು ಅದನ್ನು ಚೇಂಜ್ ಮಾಡಬೇಕಾದ್ರೆ ಸ್ವಲ್ಪ ತ್ರಾಸ ಆಗ್ಬೋದು ಅಂತ ನನ್ನ ಅನಿಸಿಕೆ. ಆಲ್ರೆಡಿ ಎಲ್ಲ ಮಸೀದಿಯಲ್ಲಿ ಅಲ್ಲಿ ಅಲ್ಲಿ ಕೂಡ ನಾನು ನಿನ್ನೆ ಶುಕ್ರವಾರ ಪ್ರತಿಯೊಂದು ಮಸೀದಿಯಲ್ಲಿ ಕೂಡ ನಾವು ಅನೌನ್ಸ್ ಮಾಡಿಸಿದ್ದೀವಿ. ಕಾರ್ಯಕ್ರಮ 14ನೇ ತಾರೀಕಿಗೆ ಪ್ರಾರಂಭ ಆಗ್ತತೆ. 10:30 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗಿ ಮೆರವಣಿಗೆ ಮುಖಾಂತರ ತಹಸೀಲ್ ಆಫೀಸಿಗೆ ಬಂದು ಆ ಕಾರ್ಯಕ್ರಮವನ್ನು ಅಲ್ಲಿ ಮಾಡ್ತೀವಿ. ಅಲ್ಲಿ ಟೆಂಟ್ ಹಾಕೋದು ಬೇಡ, ಒಂದು ಓಪನ್ ಸ್ಟೇಜ್ ಮಾಡಮ್ಮ ಅಂತ ಹೇಳಿ ತೀರ್ಮಾನ ಆಗಿದೆ. ಓಪನ್ ಸ್ಟೇಜ್ನಲ್ಲಿ ಶಿವಸುಂದರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನು ತಾವು ಹೇಳ್ತಾರೆ. ಅದರ ಜೊತೆಗೆ ಜಿಶಾನ್ ಅಂತ ಒಬ್ಬರು ಮಾನವಿಯಿಂದ ಒಬ್ಬರು ಸಂಘಟಕರು, ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಅವರಿಗೆ ಕೂಡ ಒಂದು 25-30 ನಿಮಿಷ ಮಾತಾಡಲು ಅವಕಾಶ ಇದೆ. ಅದರ ಜೊತೆಗೆ ಸ್ವಲ್ಪ ಹಳ್ಳಿಯಿಂದ ಬರೋ ಜನರಿಗೆ ಏನಾದರೂ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಹಳ್ಳಿಯಿಂದ ಬರೋ ಜನರಿಗೆ ಕೂಡ ಒಂದು ಊಟದ ವ್ಯವಸ್ಥೆಯನ್ನು ಕೂಡ ಅದರಲ್ಲಿ ಮಾಡಲಾಗಿದೆ. ಇದರ ಜೊತೆಗೆ ಆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದಲಿತರು ಮತ್ತು ಅಲ್ಪಸಂಖ್ಯಾತರು, ಪ್ರಗತಿಪರರು ಭಾಗವಹಿಸಬೇಕು. ಅದರಲ್ಲಿ ಕೂಡ ಫ್ಲ್ಯಾಗ್ ಕೂಡ ಒಂದು ತರಬೇಕಂತ ಮಾತಾಡಿದ್ವಿ. ನೀಲಿ ಫ್ಲ್ಯಾಗ್ ಅದರಲ್ಲಿ ಸ್ವಲ್ಪ ತಗೊಂಡು ಬಂದು ಎಲ್ಲರೂ ಇದು ಭಾಗವಹಿಸ್ತಾರೆ. ಅದರ ಜೊತೆಗೆ ಇಲ್ಲಿ ಲೋಕಲಿನ ನಮ್ಮ ಏನು ಮುಖಂಡರು ಇದಾರೆ, ಅವ್ರಿಗೆ ಕೂಡ ಒಂದು ಎರಡೆರಡು, ಮೂರು ಮೂರು, ಐದೈದು ನಿಮಿಷ ಮಾತಾಡಲು ಅವಕಾಶ ಕೊಡಬೇಕಂತ ಅದರಲ್ಲಿ ಕೂಡ ಚರ್ಚೆ ಆಗಿದೆ. ಈ ಕಾರ್ಯಕ್ರಮ ಭಾಳ ಅತಿ ವಿಜೃಂಭಣೆಯಿಂದ ಭಾಳ ಸಕ್ಸಸ್ಫುಲ್ ಆಗಿ ಆಗಬೇಕಾದ್ರೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನು ಸೇರಿಸಿದ್ರೆ ಭಾಳ ಚೆನ್ನಾಗಿರ್ತೈತೆ. ನಾವು ನಾಳೆ ಇರ್ಬೋದು, ಇರಲಾರ್ದೆ ಇರ್ಬೋದು. ನಾವು ಇರಲಾರ್ದಿದ್ದರೆ ನಮ್ಮ ಮಕ್ಕಳು ನಮಗೆ ಕೇಳಬಹುದು, ನೀವು ಏನು ಬಿಟ್ಟು ಹೋಗಿರಿ ನಮ್ಮ ದೇಶಕ್ಕೆ? ನಮ್ಮ ದೇಶದ ಸಂವಿಧಾನದ ಮೇಲೇನೆ, ನಮ್ಮ ದೇಶದ ಪಾರ್ಲಿಮೆಂಟ್ ಇದರ ನ್ಯಾಯಮೂರ್ತಿ ಮೇಲೇನೆ ದೌರ್ಜನ್ಯ ಆದಾಗ ನೀವು ಏನು ಮಾಡ್ತಿದ್ರಂತ ನಾಳೆ ನಮ್ಮ ಜನರೇಷನ್ ಕೇಳ್ಬೋದು. ನಾವು ಇವತ್ತೇನಾದರೂ ಭಾರತ ದೇಶದಾಗ ಬದುಕಬೇಕು, ನಾಳೆ ಬರೋಂಥ ಜನರೇಷನ್ ಬದುಕಬೇಕಂದ್ರೆ ಇದನ್ನು ಈಗಲೇ ಈ ಮಟ್ಟಕ್ಕೆ ನಾವು ಅದನ್ನು ಖಂಡಿಸಿ ಏನಾದರೂ ಮಾಡಿದ್ರೆ ಚೆನ್ನಾಗಿರ್ತದೆ. ಇಲ್ಲಿಗೆ ಇಲ್ಲಿ ಇದು ಸಂವಿಧಾನ ಉಳಿಯೋದಿಲ್ಲ, ಪ್ರಜಾಪ್ರಭುತ್ವ ಕೂಡ ಉಳಿಯೋದಿಲ್ಲ. ರಾಜರೇನಿದ್ರು ಆ ಕಾಲದಾಗ, ಆ ರಾಜರು ಯಾರು? ಕೋಮುವಾದಿಗಳು ರಾಜರಾಗ್ಬೋದು ಈ ದೇಶದಲ್ಲಿ. ಕೋಮುವಾದಿಗಳನ್ನೇ ಈ ದೇಶವನ್ನು ಆಳಬಹುದು. ಪ್ರಜಾಪ್ರಭುತ್ವ ಉಳಿಬೇಕಾದರೆ ನಾವು ಜಾಗೃತರಾಗಿ ಇಂಥ ಘಟನೆಗಳನ್ನು ಖಂಡನೆ ಮಾಡಬೇಕು. ಒಬ್ಬ SP ತನ್ನಷ್ಟಕ್ಕೆ ತಾನೇ ಶೂಟ್ ಮಾಡ್ಕೊಂತಾನ, ಅಲ್ಪ ದಲಿತರ SP ಅಂತ ಮೊನ್ನೆ ನಾನು ಟಿವಿ ಇದರಲ್ಲೇ ನೋಡಿದೆ, IAS officer. ಏನ್ರಿ, ಒಬ್ಬ IAS ಆಫೀಸರೇ ಮತ್ತೆ ಈಗ ತಾನು ತನ್ನಷ್ಟು ತಾನೇ ನಾನು ಬದುಕಕ್ಕಾಗೋದಿಲ್ಲ, ನಾನು ಸಣ್ಣ ಜಾತಿಯಾಗಿ ಹುಟ್ಟಿದ ಸಲುವಾಗಿ ನನ್ನ ಮೇಲೆ ಮೇಲ್ಜಾತಿಯವರು ದೌರ್ಜನ್ಯ ಮಾಡ್ತಾರ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಬರೆದು ಕೊಟ್ಟು ಅವನು ಆತ್ಮಹತ್ಯೆ ಮಾಡ್ಕೊಂತಾರೆ ಅಂದ್ರೆ, ಬೇರೆ ಸಾಮಾನ್ಯ ಮಂದಿದೇನು, ನಮ್ಮ ಮುನ್ಸಿಪಾಲ್ಟಿ ಕೆಲಸ ಮಾಡೋ ಕೂಲಿ ಕಾರ್ಮಿಕರದ್ದು ಏನು ಪರಿಸ್ಥಿತಿ, ಫುಟ್ಪಾತ್ ಮೇಲೆ ಬಾಳುವವ್ರದ್ದು ಏನು ಪರಿಸ್ಥಿತಿ? ಒಬ್ಬ IPS officer ಆತ್ಮಹತ್ಯೆ ಮಾಡ್ಕೊಂತ ಇಷ್ಟು ದೌರ್ಜನ್ಯ ಮಾಡ್ತಾರ ನಮ್ಮ ದೇಶದಾಗ ಅಂದ್ರೆ ನಾವು ಖಂಡಿಸ್ಲಿಕ್ಕೆ ಹೆಂಗು? ಇದರಲ್ಲಿ ಜಾತಿ, ಮತ, ಭೇದ ಎಲ್ಲ ಬಿಟ್ಟು ನಾವು ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕಂದ್ರೆ ಒಕ್ಕಟ್ಟಾಗಿ.
ಬಾಂಧವ್ರು ಏನಿದಾರಲ್ಲ ನಮ್ಮ SC STಗಳು, SC STಗಳು RSSನ ಹೋಗಿ ಕುಣಿತೀರಿ, BJPನ ಹೋಗಿ ಕುಣಿತೀರಲ್ಲಪ್ಪ, ಈ ಟಾರ್ಗೆಟ್ ನಿಮಗೆ ನೀವು ತಿಳ್ಕೊಬೇಕು ಇದನ್ನ. ಹಿಂದೂ ಮುಸ್ಲಿಂ ಅಲ್ಲ, ಅವ್ರು ಹಿಂದೂ ಮುಸ್ಲಿಂ ಅಂತಾರೆ, ಹಿಂದೂ ಮುಸ್ಲಿಮರಲ್ಲ. ಟಾರ್ಗೆಟ್ ಯಾರಿದಾರೆ ಅಂದ್ರ ಈ ದೇಶದ ಸಂವಿಧಾನ ಮತ್ತು SCಗಳು, ದಲಿತ.
ನಾನು ಹೇಳ್ಬೇಕಾದ್ರೆ ನಾವು ನೀವು ಹೇಳಿದ್ರಿ.
ಇದನ್ನ ನಾವು ತಿಳ್ಕೊಬೇಕು. ನೀವು ಕುಣಿತೀರಲ್ಲ ಈಗ ಗಣಪನ ಕೇಳಿ ಜೈ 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 ಗಣಪ ಅಂತ, ಗಣಪನ ಕುಣಿಯೋದಕ್ಕೆ ಇದು ನಮಗೆ ಶೂ ಎಸ್ತಾರ, ನಮ್ಮನ್ನು ದೇಶ ಬಿಟ್ಟು ಓಡಿಸ್ತಾರೆ.
ಒಂದಾಗ್ತಾರೆ.
ನಾವು ತಿಳ್ಕೊಬೇಕು. ನಾವೆಲ್ಲರೂ ಈಗ ಬಿಜೆಪಿ ಜೈ ಅಂತಾರೆ. ಬಿಜೆಪಿ ಆಗಿದ್ದು ಯಾವನ ಒಬ್ಬನನ್ನು ಮಾತಾಡ್ಯಾನ ಇವನು SC ST ಆಗಿರೋನು? ಏ ಇಲ್ಲಿ ಯಾವನ ಒಬ್ಬನ ದರ್ಶನ್ಗ ಬೇಸಿಗೋಲ್ತ ತೋರಿಸ್ತಾರೆ ಈ ಮೀಡಿಯಾದವ್ರು. ಇವತ್ತು ಈ ಮುಖ್ಯ ನ್ಯಾಯಾಧೀಶಿಗೆ ಒಂದು ಬೂಟ್ ಹೋಗಿದಾರಲ್ಲ, ಯಾರನ್ನು ತೋರಿಸ್ಯಾರ? ಕಾಲ್ರಿ ಒಂದು ಪೇಪರ್ ಬಂದೈತೆ. ಇದನ್ನ ತಿಳ್ಕೊಬೇಕು ನಾವು. ಒಂದು ದರ್ಶನ ಏನೈತೆ, ಅವ್ರಿಗೆ ಬೇಸಿಗೋಲ್ತ ಅವ್ನಿಗೆ ಊಟ ಕೊಡೋಲ್ರ ತೋರಿಸ್ತಾರೆ ದಿನ ದಿನ ನೋಡ್ರಿ ನೀವು ಇದನ್ನ ತೋರ್ಸಾರ. ಇದಕ್ಕ ನಾವೆಲ್ಲ ನಾವು ತಿಳ್ಕೊಬೇಕು. SC ST ಜನ ಏನಿದ್ರಲ್ಲ, ಓದಿದವ್ರು ವಿದ್ಯಾವಂತರು ಇದಾರಲ್ಲ, ಇವರು ತಿಳ್ಕೊಬೇಕು. ತಿಳ್ಕೊಂಡು ಹೋಗಿ ಕುಣಿತಿರಲ್ಲ ಅಲ್ಲಿ, ಆ ಕುಣಿಯೋದಕ್ಕ ನಮ್ಮನ್ನ ಅಲ್ಲಿ ಸಹಿಸ್ಕೊಳ್ರು. ಮುಖ್ಯ ನ್ಯಾಯಮೂರ್ತಿ ಆಗ ನಮ್ಮವ್ರು ಒಬ್ರು ಆತನ ಸಹಿಸ್ಕೊಳ್ರಿ ಅಂದ್ರ ಎದಕ್ಕೆ ಸಹಿಸ್ಕೊಳ್ರಿ ಅಂದ್ರೆ ನಮ್ಮವ್ರ ಇಂದ ನಾವು ಕುಣಿತೀವಿ, ನಮ್ಮ ನಮ್ಮನ್ನ ಹೊಡಿತಾರೆ.